ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಿಂದಿನ ವಿಡಿಯೋದಲ್ಲಿ ಹವ್ಯಕರ ಶೈಲಿಯಲ್ಲಿ ಅಕ್ಕನ ಮಗನ ಉಪನಯನದ ಭಾಗ ಒಂದು ಹಾಕಿದ್ದೆ ನಾನು. ಇವತ್ತು ಭಾಗ ಟೂ ಹಾಕ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾವು ಕೇರಿ ಕರೆಯೋದಕ್ಕೆ ಹೊರಟಿದ್ದು ಮೊದಲು ದೇವಸ್ಥಾನಕ್ಕೆ ಬಂದಿದ್ದು ತೋರಿಸಿದ್ದೆ ಅಲ್ವಾ. ಇದು ದೇವಸ್ಥಾನದ ಸುತ್ತಮುತ್ತಲಿನ ಗಾರ್ಡನ್ ನೋಡಿ, ಹಾಗೆ ಅಲ್ಲೇ ಅರ್ಚಕರ ಮನೆ ಕೂಡ ಇರೋದು. ತುಂಬ ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ. ಇಲ್ಲಿ ಮುತ್ತು ಮಲ್ಲಿಗೆ ಇದೆ, ಡಿಫ್ರೆಂಟ್ ಆಗಿರುವಂಥದ್ದು. ಹಾಗೆ ನಂಜಟ್ಲೆ ಹೂವು, ಟೊಮೆಟೊ ಎಲ್ಲ ತರಕಾರಿ ಎಲ್ಲ ಬೆಳೆಸಿದ್ದಾರೆ. ಹಾಗೆಯೇ ಅಲ್ಲಿ ಅಂಗಿ ಕಸು ಬೆಳೆಸಿದ್ದಾರೆ, ಉದ್ದ ಬೀನ್ಸು, ತುಂಬ ಥರ ತರಕಾರಿ ಬೆಳೆಸಿದ್ದಾರೆ. ದಾಸವಾಳ ಅಂತೂ ತುಂಬಾ ಚೆನ್ನಾಗಾಗಿದೆ ಮಾತ್ರ. ದೇವಸ್ಥಾನದ ಸುತ್ತಮುತ್ತಲು ಗಾರ್ಡನನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಟೊಮೆಟೊ ಅಷ್ಟೇ ಇದ್ದಲ್ಲ.
ಟೊಮೆಟೊ ರಶ್ ಹಾಕಿದೆ.
ಹ್ಞೂ, ಅದೆಂಥದ್ದು?
ಅದು ಉದ್ದು ಬೀನ್ಸು,
ಇದೆಂತ ಗಿಡ?
ನಂಜಟ್ಲೆ ಇರುತ್ತೆ,
ಚಂದಿತ್ತು.
ಮುತ್ತು ಮಲ್ಲಿಗೆ. ಬಾಹು
ಬನ್ನಿ ಈಗ. ಹ್ಮ್ ಹೋಗ್ಬರ್ತೇನೆ. ನಾಂದಿ ಇವತ್ತು, ನಾಳಂಗೆ ಉಪನಯನ ರಾಜೇಂದ್ರ ಕಲ್ಯಾಣ ಮಂಟಪದಲ್ಲಿ ಸಿರ್ಸೆಯ ಮುದ್ದಾಂಬರ. ಇವತ್ತು ನಾಂದಿ, ನಾಳಂಗೆ ಸಿರ್ಸಿಯಲ್ಲಿ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಉಪನಯನ ಮುದ್ದಾಂಪುರ.
ಬಾಗಿಲು ಡಿಸೈನ್ ಚಂದ ಬಂತು.
ಚಲೋ. ಮತ್ತೆ ಅದಕ್ಕೆ ಆ ಭತ್ತದ ತೋರಣ ಚಲೋ.
ಆ ಕಲರ್ ಕಾಂಬಿನೇಷನ್ ಕರೆಕ್ಟ್ ಆಗಿದೆ.
ಹಾ. ಅಲ್ಲಿ.
ನಿನ್ನೆ ವಿಡಿಯೋದಲ್ಲಿ ಮತ್ತಿಹಳ್ಳಿಯ ಈಶ್ವರ ದೇವಸ್ಥಾನ ತೋರಿಸಿದ್ದೆ, ಅಕ್ಕನ ಮನೆ ಹತ್ತಿರ ಇರುವಂಥ ದೇವಸ್ಥಾನ, ಅಲ್ಲಿ ಕರೆಯೋದಿಕ್ಕೆ ಬಂದಿರೋದನ್ನು. ಹಾಗೆ ಅಲ್ಲಿ ಅರ್ಚಕರನ್ನ ಕೂಡ ತೋರಿಸಿದ್ದೆ. ಇದು ಅರ್ಚಕರ ಮನೆ. ಈಗ ನಾವು ಕೇರಿ ಕರೆಯೋದಿಕ್ಕೆ ಅಂತ ಹೊರಟಿದ್ದೀವಿ. ಸ್ವಲ್ಪ ಜನ ಇನ್ನೊಂದು ಸೈಡ್ ಹೋಗಿದ್ದಾರೆ, ನಾವು ಸ್ವಲ್ಪ ಜನ ಈ ಕಡೆ ಬಂದಿದ್ದೀವಿ. ಬೇಗ ಬೇಗ ಕರಿಬೇಕಲ್ವ, ಇವತ್ತು ನಾಂದಿ ಇರೋದ್ರಿಂದ. ನಂದು ಯೂಟ್ಯೂಬ್ ಚಾನಲ್ ಇದ್ದು ಎಲ್ಲಾದ್ರೂ ಚೆನ್ನಾಗಿ ಮನೆಯೆಲ್ಲ ವಿಡಿಯೋ ಮಾಡ್ತಾರೆ.
ಹೌದು.
ಹೊಸ ಮನೆ ಕಟ್ಟುವಾಗಿಲ್ಲ, ಐಡಿಯಾ ಸಿಗ್ತದೆ. ಇಲ್ಲ ಇದು ಮನೆ ಕಟ್ಟಕ್ಕೆ ಎಷ್ಟು ಐಡಿಯಾ ಹೋಗ್ತಾ ಇರುತ್ತೆ, ಮನೆ ಕಟ್ಟಕ್ಕೆ.
ಹಾ ಹೌದು.
ಹೌದು.
ಎಂಥದ್ದು YouTube channel?
Gayatri Hobbies ಹೇಳಿ.
ಹಾಂ ಹಾಂ ಹಾಂ. ಲೈಟ್ ಹಾಕ್ತಿ ಬೇಕಾದ್ರೆ.
ಇಲ್ಲ.
ಇದೆಲ್ಲ ಗ್ರಾನೈಟೇನಾ?
ಹಾಂ, ಒಳಗಡೆ ಇದು ಕಂಪಾರ್ಟ್ಮೆಂಟ್ಸ್ ಎಲ್ಲ ಇದೆ ಥರ ಗ್ರಾನೈಟ್.
ಹಾಂ,
ಚೇಂಜ್ ಮಾಡಿಸಿದ್ರೆ ಇನ್ನೊಂದೇ ಚೇಂಜ್ ಮಾಡಿಸಿದ್ರೆ.
ಅದು ಗಟ್ಟಿ ಬರ್ತದೆ ವುಡ್ ಅಲ್ಲದ್ರಿಂದ.
ಹ್ಞೂ ಹಾಂ. ಅಂದರೆ ಹುಳ ಎಲ್ಲ ರಾಶಿ ಬದಿಗೆ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಹೌದು, ಒಂದೊಂದು ಮನೆ ನೋಡಿದಾಗ ಹೊಸ ಹೊಸ ಐಡಿಯಾಸ್ಗಳು ರಾಶಿ ಸಿಕ್ತು.
ಹಾಂ ಹೌದು.
ಇಲ್ಲ ಅಪ್ಪಯ್ಯನವ್ರದ್ದು.
ಇಲ್ಲ ಇಲ್ಲ ಅಪ್ಪನವ್ರದ್ದು, ಇಲ್ಲಿ ತಮ್ಮಂದು.
ಅಟ್ಯಾಚ್ ಅಲ್ಲಿ ಬಾತ್ರೂಮು ಇದೆ ಅಲ್ದ.
ಹ್ಮ್ ಹ್ಮ್
ರೂಮ್ ರಾಶಿ ದೊಡ್ಡ ದೊಡ್ಡ ಬಂದೆ ಎಲ್ಲ.
ಹಾ, ಅದು ಹಳೆಗಾಲದಲ್ಲೆಲ್ಲ ಸಣ್ಣ ಸಣ್ಣ ರೂಮ್ ಇರ್ತಿತ್ತು.
ಹ್ಞೂ
ಓಕೆ, ಅದು ಸ್ವಲ್ಪ ದೊಡ್ಡ. ಹಾ, ಇದು ಬಟ್ಟೆ ಮೇಲೆ.
ಅದ್ರ ಮೇಲೆ
ಹಾ,
ಸಪ್ರೇಟೇ ಮಾಡಿಟ್ಟಿದ್ದೀವಿ ಗೆಸ್ಟಿಗೆ.
ಇಲ್ಲ, ಮೊದ್ಲಿನ ಮನೆಯಾಗಿತ್ತು.
ಮೊದ್ಲಿತ್ತು ಇಲ್ಲಿ, ಅವಾಗಿಲ್ಲಿ ಅಪ್ಪ ದೊಡ್ಡಪ್ಪ ಯೂಸ್ ಮಾಡ್ತಿದ್ದ.
ಹಳೆ ಮನೆ. ನಾನು ಬೆಂಗಳೂರಲ್ಲಿ ಹಾಕಿದ್ದೆ.
ಬೇರೆ ಕಲರ್ ಇದ್ದ
ಗಾರ್ಡನ್ ಎಲ್ಲ ಚಂದ ಮಾಡಿರಿ.
ಎಲ್ಲ ಆಯ್ತು.
ಅಲ್ಲೂ ಮೂರು ಸಲ ಆಯ್ತು ಗಾರ್ಡನ್, ತರಕಾರಿ ಇದೆ.
ಆಯ್ತು.
ಬದನೆಕಾಯಿ, ಬೆಂಡೆಕಾಯಿ ಎಲ್ಲ ಥರ ತರಕಾರಿನೂ ಹಾಕಿದ್ದ ಇಲ್ಲಿ.
ಹ್ಞೂ.
ಬೀನ್ಸು, ಟೊಮೆಟೊ, ಹೂವಿನ ಗಿಡನೂ ಚೆಂದ ಚಂದ ಇದ್ದು, ಮದರಂಗಿನೂ ಇದ್ದು. ನೋಡಿ, ಕಲ್ಲು ಬಾಳೆಹಣ್ಣು ಆಯ್ತು ನೋಡೋಣ ಈ ಕಡೆ ಇದ್ದಲ್ಲ.
ಕಲ್ಲು ಬಾಳೆಹಣ್ಣ.
ಇಲ್ಲಿ ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ಗಾರ್ಡನನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಈಗ ಇನ್ನೊಂದು ಮನೆಗೆ ಬಂದ್ವಿ. ಅಲ್ಲಿ ಕರೆದ್ಬಿಟ್ಟು ಹಾಗೆ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ಮನೆಯೆಲ್ಲ ತೋರಿಸಿದ್ರು. ಮನೆಯೆಲ್ಲ ನೋಡಿಬಿಟ್ಟು ಹಾಗೆ ಇನ್ನೊಂದು ಮನೆಗೆ ಬಂದ್ವಿ. ಇಲ್ಲೂ ಕೂಡ ನೋಡಿ ದೇವ್ರ ಮನೆಯೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಹಾಗೆ ಈ ಸೈಡಲ್ಲಿ ಅಡುಗೆ ಮನೆ ಇದೆ. ಈಗ ಹಳ್ಳಿಯಲ್ಲೂ ಕೂಡ ಹಳೆ ಮನೆಗಳು ತುಂಬ ಅಪರೂಪ ಸಿಗೋದು. ಇಲ್ಲಿ ಹೊರಗಡೆ
ಹ್ಞೂ ಗಾಳಿ
ಇದು ಬಾಲ್ಕನಿ ಬಾಲ್ಕನಿ ಟೈಪಾ?
ಬಾಲ್ಕನಿ.
ಕೆಳಗಡೆ ತೋಟ ಎಲ್ಲ ನೋಡಿದ್ರೆ
ಹ್ಞೂ ಅದೇ ಹಾಂ ತೆಗಿ. ಮನೆ ಕಟ್ಸ್ಕೊಂಡಿದ್ದಕ್ಕೂ ಸಾರ್ಥಕ.
ಹ್ಞೂ
ಗಂಡಿನ ಮನೆ ಅದು ಇದು ಎಲ್ಲದಕ್ಕೂ ಬಳಕೆ ಬಂತು ಹೆಂಗಟ್ಟಿಗೂ.
ಹ್ಞೂ ಚಲೋ ಆಗ್ತಿಲ್ಲ ಕೂತ್ಕೊಂಬಂದು ಸಂಜೆ ಟೈಮಿಗೆ ಅಲ್ದ, ಒಳ್ಳೆ ಗಾಳಿ ಬೀಸ್ತು.
ಹ್ಞೂ ಹ್ಞೂ ಹ್ಞೂ
ತುಳಸಿ ಕಟ್ಟೆನೂ ಚಂದ ಇದ್ದು.
ಹ್ಞೂ
ಹಾಲು ದೊಡ್ಡದಾಗಿ ಬಂದಕ್ಕಲ್ಲ ಇಲ್ಲಿ.
ಹೌದು. ಹೆಂಗೆ ಮೊದಲು ಹಿಂಗೆ ಹೇಳ್ತಿರ್ತೇಳಲ್ಲ.
ಹ್ಞೂ
ಹಾಂ, ಅಂದಮ್ಮ ಫೋಟೋ ತೋರ್ಸೋದಂದ್ರೆ ಅನುಕೂಲ ಕೈ ತೋರ್ಸೋ ಗೊತ್ತಿಲ್ಲ ಪ್ರತಿಯೊಂದು ರೂಮಿಗೂ.
ಬಾತ್ರೂಮ್ ಅಟ್ಯಾಚ್ ಇಟ್ಟಿರ್ತ.
ಹ್ಞೂ
ಇಲ್ಲಿ ಒಳ್ಳೆ ಬಿಸಿಲು ಬತ್ತು.
ಹ್ಞೂ ಹಿಂದ್ಗಡೆ ದರೆ ಬಂದು ಚಲೋ ಆಯ್ತು ಮನೆ.
ಹ್ಞೂ ಕಿಟಕಿ ಗಿಟಕಿ ಎಲ್ಲ ದೊಡ್ಡ ದೊಡ್ಡ ಕಿಡಿಸ್ಕೊಂಬಿಡವೆ.
ಹೌದು, ಗಾಳಿ ಬೆಳಕು
ಮೊದಲ ಕಾಲದ ಹಂಗೆ ಸಣ್ಣ ಕಿಡಿಸ್ಬಿಡ್ಬೇಕು.
ಗಾಳಿ ಬೆಳಕು ಚಲೋ ಇರ್ತವ ಅವಾಗ.
ಹ್ಞೂ ನಮ್ಮ ತಮ್ಮಗೂ ಸಣ್ಣಗಿದ್ದಾಗಿಂದನೂ ಆ ಸಣ್ಣ ಕಿಟಕಿ, ಸಣ್ಣ ಬಾಗಿಲು ಇದೆಲ್ಲ ತಲೆ ಒಳಗಿತ್ತು ಹಂಗೆ ನನ್ನ ಮಗಂಗೆ.
ಹ್ಞೂ ನಂಗೊಂದು ಹಂಗೆ ದೊಡ್ಡ ದೊಡ್ಡನೇ ಮಾಡಿಸ್ಕೊಂಬ.
ಹ್ಞೂ ನೀನು ನಿಂದು
ಅನಿತ್ಯ ಪುಷ್ಪ ಅಂದ್ರೆ ದೇವಸ್ಥಾನ
ಆದ್ರೆ ದೇವ್ರಿಗೆ ಹಾಕಿದ್ದೆ ಹಂಗ ಹತ್ರ.
ಹೆಂಗ ಚಂದ
ಹಾಗೆ ಇನ್ನೊಂದು ಮನೆಗೆ ಬಂದ್ವಿ. ಎಲ್ಲ ಮನೆ ಮುಂದೆ ಕೂಡ ಗಾರ್ಡನ್ ಮಾತ್ರ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳು. ಹಾಗೆ ಇಲ್ಲೆಲ್ಲ ಕರೆದ್ಬಿಟ್ಟು ಈಗ ಅಕ್ಕನ ಮನೆಗೆ ಹೊರಟ್ವಿ ನಾವು. ಈಗ ನಾಂದಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ಗುರು ಹಿರಿಯರ ಮತ್ತು ತಂದೆ ತಾಯಿಯಂದಿರ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ. ನಾಂದಿ ಅಂತಂದರೆ ಪಿತೃಗಳು, ಮುತ್ತಜ್ಜ ಮುತ್ತಜ್ಜಿ ತಾತಂದಿರು ಇವರೆಲ್ಲ ತೀರ್ಕೊಂಡವ್ರು ಇರ್ತಾರಲ್ಲ, ಅವರನ್ನೆಲ್ಲ ಇವಾಗ ನಾಂದಿಯ ಮುಖಾಂತರ ಆಹ್ವಾನಿಸ್ತಾರೆ. ಅವರು ಬಂದು ಉಪನಯನ ಆಗುತ್ತಿರುವಂಥ ವಟುವಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನವಗ್ರಹ ಪೂಜೆಗೆ ಇಲ್ಲಿ ರಂಗೋಲಿಯನ್ನು ಹಾಕಿದ್ದಾರೆ. ಹಾಗೆ ನಾಂದಿಗೆ ಹೋಮಕ್ಕೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಂತಹ ಕೃತಿಕನಿಗೆ ಬ್ರಹ್ಮಚಾರಿಯಾಗೋದಿಕ್ಕೆ, ಬ್ರಾಹ್ಮಣತ್ವವನ್ನು ಪಡೆಯೋದಿಕ್ಕೆ ಮುತ್ತಾತಂದಿರು ಮುತ್ತಜ್ಜಿಯಂದಿರೆಲ್ಲ ತೀರ್ಕೊಂಡವ್ರನ್ನೆಲ್ಲ ಪಿತೃಗಳನ್ನು ಆಹ್ವಾನಿಸ್ತಾರೆ ಆಶೀರ್ವಾದವನ್ನು ಪಡೆಯೋದಿಕ್ಕೆ ಅಂತೇಳಿ. ಬ್ರಹ್ಮಚಾರಿ ಆಗೋದಕ್ಕೆ ಹೊರಟಿರುವಂಥ ಕೃತಿಕನಿಗೆ ಅವರೆಲ್ಲರ ಆಶೀರ್ವಾದ ಬೇಕು ಅಂತೇಳಿ ನಾಂದಿಯ ಮುಖಾಂತರ ಅವರನ್ನು ಕರೆಯುವಂಥದ್ದು.
ಓಂ ಭೂರ್ಭುವಃ ಭುವಃ ಸುವಃ ಮಹಾಂ ಜನಾಂ ಸತ್ಯಂ ಮೂರು ಗಾಯತ್ರಿ ಮಾಡಿ. ಓಂ ಭೂರ್ಭುವ ಸ್ವತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವ ಸ್ವಃ
ನಮಃ ಜನಕಸ್ಯ ಪಿತೃಪಿತಾಮಹ ಪ್ರಪಿತಾಮಹ
ನಾಂದಿ ಜನಕಸ್ಯ ಮಾತಾಮಹ ಮಾತುಸ್ಮೃತ ಮಾತೃಪತ್ನಿ ಸಹಿತಾನ್ಯಂಸ.
ಭೂರ್ಭುವ ಸ್ವ
ಓಂ ಇಡಾಮಗ್ನೇ ಓಂ ಇಡಾದೇವ ಹೋರ್ಮನುರ್ಯಜ್ಞಮೇ ಬ್ರಾಹ್ಮಣ ಗಂಧಾಕ್ಷರಾದಿ ಗಂಧಾಕ್ಷರ ಬಟ್ಟಲ್ಲಿ ಇಟ್ಕೊಂಡು ಅದು ಮಾಡಿ ಮಾಡ್ಕೊಂಡು ಮಾಡ್ಕೊಂಡು
ಶೋಭಾನಿ ಪಿತರೋ ನಮದಂತು
ಯಥಸ್ಯ ಕರ್ಮಣ ಸಾಂಗತಾ ಸಿದ್ಧ್ಯರ್ಥಂ.
ಅದು ಬಟ್ಲಲ್ಲೇ ಇಡಿ, ಬಟ್ಲಲ್ಲೇ.
ಏ ಜ್ಯೋತಿ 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 ಇತ್ತಲ್ಲ ಅಕ್ಕಿ ಹಾಕು, ಆ ನೀರಷ್ಟು ಕಾಯಿ ಮೇಲೆ ಹಾಕು ನೀನು.
ನೀರ ಅಷ್ಟು ಕಾಯಿ ಮೇಲೆ ಬರ್ಬಾರ್ದು.
ಎಡಗಡೆ ಒಳಕೈ ಮಾಡಿ ಹಾಕು. ಹಾ ಹಾ ಹಾಕ್ಬಿಡು, ಕಂಪ್ಲೀಟ್ ಹಾಕು ಅದು ಇಲ್ಲಿದ್ದು ಸಾಕು. ಈಗ ಇಡಾಮಗ್ನೇ ಪುರುಷ ಸಮಿಂದೋಷ ಪ್ರಣವ ಶ್ಯಾಮ್ಯಸೂತಸ್ಯ
ಎರಡು ಕಡೆ. ಅಡಿ ಬದಿ
ಇಡೈಹಿ ಅದಿತೈಹಿ ಹಂಗೆ ಚಿಲ್ಲರೆ ನೀರು ಬಿಟ್ಕೊಂಡು ನಾನೇ ಸಮಾಧಾನ ಸಂಪೂರ್ಣ ಫಲ ಪ್ರಾಪ್ತ್ಯರ್ಥಂ. ಅದೇ ಅದೇ ಕಾಯಿ ಮೇಲೆ ನೀರು ಬೀಳಿಸ್ತಗಡು. ನಾನೇ ಸಮಾರಾಧನ ಸಂಪೂರ್ಣ ಫಲ ಪ್ರಾಪ್ತ್ಯರ್ಥಂ ಆಚಾರ್ಯಾಯ ಫಲ ಹಿರಣ್ಯ ತಂಡಲಂ ಅವ್ರ ಹತ್ರ ಕೊಡು, ಒಂದು ಕಾಯಿ ಎತ್ತು ಕೊಡು.
ಅದರಲ್ಲಿ ಒಂದು ಐವತ್ತು ರೂಪಾಯಿ.
ಯಾತು ಮಹಮುತ್ಸುಗೆ. ಹೌದು ಹೌದು,
ಹಿರಣ್ಯೇನ ಸಾಮ ನಾಂದಿ ಸಮಾಂಗ ಸಂಪೂರ್ಣತಾವಾಪ್ತ್ಯರ್ಥಂ ಅಸ್ಮೈ ಆಚಾರ್ಯಾಯ ಫಲಾರಣ್ಯ ದಕ್ಷಿಣಾಂ ತಂಡುಲಾದಿಕಂ ದಾತುಮಹಂ ಪ್ರಪದ್ಯೆ.
ಫಲ ಹಿರಣ್ಯಂ. ಹಾಂ ಹೌದು, ತಥಾಸ್ತು.
ಇದೆ.
ಅದ್ರ ಮೇಲೆ ಇಟ್ಕೊಂಡು ಭಟ್ರ ಹತ್ರ ಕೊಟ್ಟು ಇಲ್ಲಿ
ಇದ್ರ ಮೇಲೆ ಇಟ್ಕೊಂಡು ಅದು ಇಟ್ಕೊಂಡು ಕೊಟ್ಟು
ನಾಂದಿ ಸಮಾರಾಧನ ಅಲ್ಲಿದ್ದ ಕಾಯಿ ಒಂದಿಟ್ಟು
ಕಡೆ ಆ ಕಾಯು ಕೊಟ್ಬಿಡಿ.
ಸಮಾಧಾನ.
ಅಲ್ಲ.
ಪಾತ್ರ ಬಿಟ್ಟು ಕೊಡು, ಕೊಡಿ, ಪಾತ್ರ ಕೂಡ ಕೊಡಿ, ಪಾತ್ರ ವಿನಾ ಕೊಡಿ,
ಕೊಡಿ. ಪಾತ್ರೆ ಪಾತ್ರೆ ಮೀನ ಅದೇ ಪಾತ್ರ ಅಲ್ಲ,
ಹೌದು
ಪಾತ್ರ ಬಿಟ್ಟು
ಪಾತ್ರೆ ಹಾಕಿ
ಹೌದು. ಹಾಗೆ ಅಕ್ಷತೆ ಇಟ್ಕ ಮತ್ತೆ ಸ್ವಸ್ತಿ ಪೂರ್ವೋಚ್ಚರಿತ ಏವಂ ಗುಣವಿಶೇಷಾಯಾಮುದಾಯಾಂ ಮಮ ಮಮ ಹೇಳಕ್ಕೆ ಕುಮಾರಕಸ್ಯ ಸ್ವಕರಿಷ್ಯಮಾಣ ಉಪನಯನ ಕರ್ಮಣಿ ನಿರ್ವಿಘ್ನತಾ ಉಪನಯನಾಂಗತಿಯ ಏತಂ ಕುಲದೇವತಾನುಗ್ರಹ ಪ್ರಾಪ್ತ್ಯರ್ಥಂ ಕುಲದೇವತಾ ಪ್ರೀತ್ಯರ್ಥಂ ತಂಗಿ ನೀರು ಹಾಕು ಕುಲದೇವತಾ
ವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಯಂ ಪುಣ್ಯಕಾಲೇ ಮಹಾಪುಣ್ಯೇ ಶುಭತಿಥೌ
ಸ್ಥಾಪನಾ ಪೂಜಾರಾಧನಂ ಕರಿಷ್ಯೆ.
ಸ್ಥಾಪನಂ ಪೂಜನಂಚ ಕರಿಷ್ಯೆ. ಅದು ಈಗಲೇ ತಯಾರು ಮಾಡೋ ಅನ್ಕಿದ್ವಲ್ಲ,
ತಗೋ ಕುಲದೇವಿ ಯಾರು
ಕುಲ್ದೇವರು.
ನಾಳೆ ಬೇಕಾಪ್ಲಾಗತ್ತೆ.
ಮೊನ್ನೆ ಆಯ್ತಲ್ಲ
ಹಾ, ಮುಖ ಮುಖ ಬೇಕು.
ಒಂದು ಸೌಟ್ ನೀರು ಸೋ ಸೋ ಎಂತ ಹೇಳೋದು ಗೊತ್ತಿಲ್ಲ, ಈ ಗಡ್ಬಡೆ ಮಾಡೋದು ಗೊತ್ತಿಲ್ಲ. ಹಣೆಗೆ ಬರೀತಾ ಇದ್ದೆವು, ಹಣೆ ಬರ ಹಣೆ ಬರ ಸರಿ ಇದ್ದವು ಅಡ್ಡಿಲ್ಲ. ಈಗ ಗಡ್ಬಡೆ ಮಾಡೋದು ಗೊತ್ತಿಲ್ಲ. ಚಲೋ ಬಂತು, ಸರಿ ಬಂತು. ಹಾಂ ಹೌದು.
ಸರಿ ಬಂತು. ನೀರು ಕುಲದೇವತಾ ಸ್ಥಾಪನ ಪೂಜಾರಾಧನಂ ಕರಿಷ್ಯೆ.
ತಂಗಿ ನೀರು ಹಾಕು. ಕುಲದೇವತಾ ಸ್ಥಾಪನ ಪೂಜನಂಚ ಕರಿಷ್ಯೆ. ಅಲ್ಲಿ
ಹಸ್ತೆ ದೂರ್ವಾಕ್ಷತಾಂ
ನೀರು
ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಷು ದುರ್ಗಾಂ
ತಾಂ ದುರ್ಗಾಂ
ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸುತರೇ ನಮಃ.
ದೇವೀಂ ಶರಣಮಹಂ ಪ್ರಪದ್ಯೆ ಸುತರಸುತ.
ಓಂ
ಕುಲದೇವತಾ ಶ್ರೀ
ಮೂಕಾಂಬಿಕೆಯ ಧ್ಯಾನ ಮಾಡಿ
ಭೂರ್ಭುವಃ ಸ್ವಃ ಕುಲದೇವತಾ ಶ್ರೀ ಮೂಕಾಂಬಿಕಾಯ ನಮಃ.
ಮೂಕಾಂಬಿಕಾ ಮೂಕಾಂಬಿಕಾಂ
ತತ್ರ ಗಚ್ಚ ಗಚ್ಚ ವೈಶ್ಯ ಹಸ್ತ
ತತ್ರ ಗಚ್ಚ ಗಚ್ಚ ಆವಾಹಿಷ್ಯ ಓಂ
ಇಟ್ಲಾಗ ಇಟ್ಕೊಳ್ಳಿ.
ಮುಟ್ಟಿಗ
ಆವಾಹಯಾಮಿ.
ಓಂ ಆವಾಹಯಾಮಿ.
ಮೂಕಾಂಬಿಕಾಂ ಆವಾಹಯಾಮಿ. ಸಾಕು.
ನಾಲ್ಕು ಸಲ ಅಕ್ಷರ ಹಾಕಲ್ಲ.
ಶ್ರೀಂ ದುರ್ಗಾಯೈ ನಮಃ.
ಓಂ ಭೂ ಮೂಕಾಂಬಿಕಾಯ ನಮಃ ಆವಾಹಯಾಮಿ.
ಆವಾಹಯಾಮಿ ಓಂ ಭುವ ಮೂಕಾಂಬಿಕಾಂ ಆವಾಹಯಾಮಿ ಭುವ ಮೂಕಾಂಬಿಕಾಂ ಆವಾಹಯಾಮಿ ಭೂರ್ಭುವ ಮೂಕಾಂಬಿಕಾಂ ಆವಾಹಯಾಮಿ.
ಓಂ ಭೂ ಓಂ ಭೂ ಮೂಕಾಂಬಿಕಾ ಆವಾಹಯಾಮಿ. ಓಂ ಭೂರ್ಭುವಃ ಸಾಮವೇದಾಯ ಸ್ವಾಹ ಕರ್ಮ ಪ್ರಕ್ಷಾಳ್ಯ ಕರ್ಮ ದೇವತಾ ಪ್ರಾಣಾಯಾಮ.
ಓಂ ಸಾಮವೇದಾಯ ಸ್ವಾಹ ಕರ್ಮ ಪ್ರಕ್ಷಾಲ್ಯ ಛಂದಃ ಪರಬ್ರಹ್ಮ ಮಾತಾ ದೇವತಾ ಪ್ರಾಣಾಯಾಮ ವಿನಿಯೋಗ. ಓಂ ಭೂಃ ಭುವಃ ಸ್ವಃ ಮಹಾಂ ಸತ್ಯಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ.
ಓಂ ಭೂ ಸತ್ಯಂ ಭೂರ್ಭುವಃ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಆಪೋ ಜ್ಯೋತಿರ್ಸಂತಂ ಪರಂ ಭೂರ್ಭುವಃ ಸ್ವಃ ಸೀತಾ ಅತ್ರ ಸನಿತಾ ಸನಿತೋ ವಿನಾಯಕ ಮೂರ್ತಿ ಅತ್ರ ಸನಿತೋ ಅಸ್ತು.
ಆಪೋ ಜ್ಯೋತಿರ್ಸಂತಂ ಭೂರ್ಭುವಃ ಗಂಗಾದ್ಯಾ ಸರ್ವೇ ಲಕ್ಷ್ಮೇ ಕೂಟೆ ಸನ್ನಿಧೋಸ್ತು ಶ್ರೀ ಗುರವೇ ನಮಃ. ಸ್ವಚ್ಛತೆ ಪುರೋಚ್ಯತೆ ಗುಣ ವಿಶೇಷ ಪುಣ್ಯಾಯ ಪುಣ್ಯಕಾಲೇ ಮಹಾಪುಣ್ಯೇಷು ಪ್ರಾರೇಭಿಸ ಕರ್ಮಣಃ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ನೀರಂತೂ ಗಣಪತಿ ಪೂಜಾರಾಧನಂ ಕ್ಷೇತ್ರವಾದ ವಾಸ್ತೋಟ್ವೇ ಪ್ರಾರ್ಥನಂ ಚ ಕರಿಷ್ಯೆ.
ಏವಂ ವಿಶೇಷಣ ವಿಶಿಷ್ಟಾಂ ಪುಣ್ಯಾಯಂ ಪುಣ್ಯಕಾಲೇ ಮಹಾಪುಣ್ಯೇಷು ಭವತಿತೌ ಪರಿಸಮಾಪ್ತ್ಯರ್ಥಂ ಗಣಪತಿ ಪೂಜಾ ಆರಾಧನಂ ಪ್ರಾರ್ಥನಂ ಚ ಕರಿಷ್ಯೆ.
ಹಸ್ತೆ ದೂರ್ವಾಕ್ಷತಾನ್ ಗೃಹೀತ್ವಾ ಗಣಪತಿಂ ಧ್ಯಾಯೇತ್.
ಗೃಹೀತ್ವಾ ಗಣಪತಿಂ ಧ್ಯಾಯೇತ್. ಓಂ
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮೋಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನಂ ಗಣಪತಯೇ ನಮಃ.
ಇದ್ರ ಮೇಲೆ ಹಾಕೋದು ಧ್ಯಾನ ಸಮರ್ಪಯ ಹಾಕು ಬಿಟ್ಟಿಗೆ ಅದಕ್ಕೆ ನಾಲ್ಕು ಅಕ್ಷತ ಹಾಕೋದು.
ಧ್ಯಾಯಾಮಿ. ಭೂರ್ಭುವಸ್ಸುವಃ ಗಣಪತಿಮಾವಾಹಯಾಮಿ.
ಓಂ ಭೂ ಗಣಪತಿಂ ಆವಾಹಯಾಮಿ, ಓಂ ಭುವಃ ಗಣಪತಿಂ ಆವಾಹಯಾಮಿ, ಓಂ ಸುವಃ ಗಣಪತಿಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಗಣಪತಿಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಧ್ಯಾಯಾಮಿ.
ಓಂ ಭೂರ್ಭುವಸ್ಸುವಃ ಗಣಪತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಗಣಪತಯೇ ನಮಃ. ಸ್ವಾಗತಂ ಸಮರ್ಪಯಾಮಿ. ಗಣಪತಯೇ ನಮಃ.
ಸುರೇಶಣ್ಣ ಒಂದು ದೇವಸ್ಥಾನ ಹಾಕೋದು
ಆಸನಂ ಸಮರ್ಪಯಾಮಿ. ಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಂ ಸಮರ್ಪಯಾಮಿ.
ಅಲ್ಲಿ ಚೌಟಿಗೆ
ಆಚಮನಂ ಸಮರ್ಪಯಾಮಿ. ಋತಂ ವಚ್ಮಿ ಸತ್ಯಂ ವಚ್ಮಿ. ಸ್ನಾನಂ ಸಮರ್ಪಯಾಮಿ.
ಒಂದು ಹೂ ಬಿಡಿದ ಅಕ್ಷರ
ಸ್ನಾನಾನಂತರಂ ಆಚಮನಂ ಸಮರ್ಪಯಾಮಿ.
ತಥಾಸ್ತು. ಈಗ ಅದನ್ನು ಎತ್ತಿ ಕೂತ್ಕೊ.
ಅಧಿಕಾರವನ್ನ ತಾ ಕೇಳ್ಕೊಂಡು ಕೊಡ್ತಾ ಇದ್ದಾರೆ.
ಅಧಿಕಾರ ಸಂಪದಸ್ತು.
ನೀರು ಬಿಟ್ಕೊಂಡು ನೀರು
ಅಲ್ಲ, ಅಲ್ಲೇ ಕೂತ್ಕೊಂಡಿದ್ದೆ ಕೊಡು, ನೀರು ಬಿಟ್ಟುಕೊ.
ಎರಡು ಅಕ್ಷರ ಇರ್ತಾನೆ ನೀರಂತ
ಹಿರಣ್ಯ ಗರ್ಭ ಗರ್ಭಸ್ಥಂ ಹೇಮವೀಜಂ ಯಥಾ ಅನಂತ ಪುಣ್ಯ ಫಲ ಶಾಂತಿಂ ಪ್ರಯಚ್ಛ ಗವಾಮಂಗೇಶು ತಿಷ್ಟಂತಿ ಭುವನಾನಿ ಚತುರ್ದಶ
ಶಾಂತಿ ಕಾಯಿ ಕಾಯಿ ಬಿಡು. ಭುವನಾನಿ ಚತುರ್ದಶ
ಕುಮಾರಸ್ಯ ಸ್ವದಾನೇನ.
ತಸ್ಮಾತ್ ಶಾಂತಿಂ ಪ್ರಯಚ್ಛ.
ಶಾಂತಿಂ ಪ್ರಯಚ್ಛ
ಕುಡಿ ಬಾಳೆ ಬುಡೆ ಹೋಗಿ ಕೊಟ್ಬಿಟ್ಟಾತು.
ಹೌದು, ಉಪವಾಸ ಅಲ್ಲೇ ಕೊಡು, ಅಡ್ಡಿಲ್ಲ.
ಕುತ್ತಲ.
ಯಥಾ ಗೋಕೃತಿನಿರ್ಭೂತಂ ಯಥಾ ಶಕ್ತಿ ಫಲ ಹಿರಣ್ಯ ದಕ್ಷಿಣಾಂ ದಾತುಮಸ್ತೆ.
ಉಪವಾಸ
ಮಹಾಮತ್ಸಜೆ
ಔಪಾಸನೆ ವಿಚ್ಛಿತ್ತಿ ದೋಷ ಪರಿಹಾರೋಸ್ತು ಓಂ ವಿಚ್ಛಿ ಅಲ್ಲೇ
ಪರಿಹಾರೋಸ್ತು ಭವಂತೋ ಭ್ರುವಂತೋ
ಪರಿಹಾರೋ
ಇಟ್ಟುಬಿಡು.
ಉಪಾಸನ ದೋಷ
ಅಸ್ತು.
ವಿಚ್ಛಿತ್ತಿ ದೋಷ ಪರಿಹಾರೋ ಅಸ್ತು.
ಪರಿಹಾರೋಸ್ತು. ಸದಾ ಹಾಗಿಡ್ತೀವಿ.
ಹಾ,
ಈಗ ಮತ್ತೆ ತೂಷ್ಣೀಂ ಏಕಾಂ ಸಮಿದಂ ಔಪಾಸನ.
ಕಾಂ ಸಮಿದಂ ಹುತ್ವಾ
ಎರಡು ಅಕ್ಷರ ಹಾಕಿ ಅವನ ತಲೆ ಮೇಲೆ.
ಹಾ ಉಪಾಸನೆ ದೋಷ ಪರಿಹಾರೋ ಅಸ್ತು.
ಔಪಾಸನ ದೋಷ ಪರಿಹಾರೋಸ್ತು ಭವಂತೋ ಭ್ರುವಂತೋ ಉಪಾಸನ ದೋಷ ಪರಿಹಾರೋಸ್ತು. ಓಂ ಪುನಸ್ವಾದಿತ್ಯ ರುದ್ರ ವಸವಸಮಿಂದ್ರ ಪುನರ್ಬ್ರಹ್ಮಾಣೋ
ನಿತ್ಯ ರುದ್ರ ವಸವಸಮಿಂದ್ರ ಪುನರ್ಬ್ರಹ್ಮಾಣೋ ವಸುವಿಕೈಕೈಃ ವರ್ಧೇ ಸತ್ಯಾಸ್ಯ ಯಜಮಾನಸ್ಯ ಕಾಮಾಃ.
ಧೃತೇನ ತ್ವಂ ತನುವೋ ವರ್ಧೇ ಸ್ವಸ್ಯ ಸಂಚ ಅಜ್ಜಾವತಿ ಭೂಸ್ವಃ
ಓಂ ಭೂ ಸ್ವಾಹ ಆಗ್ನೇಯ ನಮಃ ಸ್ವಾಹ ಆವಾಯವ ನಮಃ ಸ್ವಾಹ ಸೂರ್ಯಾಯ ನಮಃ ಭೂರ್ಭುವ ಸ್ವಾಹ ಪ್ರಜಾಪತಿ ನಮಃ.
ಭೂ ಸ್ವಾಹ ಅಗ್ನಿನೋ ಭೂರ್ಭುವ ಸ್ವಾಹ ಆವಾಯುನೋ ಸ್ವ ಸ್ವಾಹ ಸೂರ್ಯನೋ ಭೂರ್ಭುವ ಸ್ವಾಹ ಪ್ರಜಾಪತಿ ನಾಮ.
ಏಕಾಂ ಸಮಿದಂ
ತೂಷ್ಣೀಮೇಕಾಂ
ಏಕಾಂ ಸಮಿತ
ತೂಷ್ಣೀಂ ಭೂತ್ವಾ
ಒಂದು ಸಮಿತ ಹಾಕಿ ಅದರಲ್ಲಿ ನಾಲ್ಕು ಭಾಗ ಹೆಂಡತಿ ಹಾಕ್ಲಿ ಅವನ ಕೈಗೆ ಅಕ್ಕಿ
ಎಂತ ಬಟ್ಟಿದ್ದ ಆ ತೂ ಸಮಿತ ಹೋಮಕ್ಕೆ ಹಾಕಿ ಏಕಾಂ ಸಮಿತಂ ತೂಷ್ಣೀಂ ಭೂತ್ವಾ ಹಾಕಿಡಿ.
ಹಾಕು, ಇಲ್ಲ ಹಾಕಿ
ಹಾಕ್ಬಿಡು.
ಹಾಕಿ ಹಾಕಿ ಅಲ್ಲ, ಇಲ್ಲ ಇಲ್ಲ, ಹಾಕು ಹಂಗಾರೆ.
ಮತ್ತೊಂದು ನೀರು ಹಾಕವ ಬೇಡ ಬೇಡ ಹಾಕಿ. ಆ ಮತ್ತೊಂದು ಸಮಿತ ಕೈ ಶೆಕ್ಕಳವು ಪವಿತ್ರ ಬಿಟ್ಟಿಗೆ ಹೆಂಗ್ ಮಾಡಿ ಶೆಕ್ಕೆಂಬಿಟ್ರಾತು.
ನೀ ಸ್ವಲ್ಪ ಮುನಿತ ಬರವು, ನೀನು ಸ್ವಲ್ಪ ಮುನಿತ ಬರವು. ಇದಕ್ಕೆ ಹಾಕಲು ಸಿಗವು ನಿಂಗೆ. ಇದು ಇಲ್ಲಿ ಹಿಂಗೆ ಹಾಕಲೆ ಸಿಗವು ನಿಂಗೆ.
ಚಲೋ ಹೌದು ಸರಿ.
ಹಾ,
ಇದನ್ನು ಅದರ ಹೆಂಡತಿ ಹತ್ರ ಕೊಡಿ, ಅದು ಅವನ ಕೈಗೆ ಹಾಕಿ ಚಲೋ ಆಗುತ್ತೆ.
ಅಡ್ಡಿಲ್ಲ.
ಜ್ಯೋತಿ ಅವನ ಕೈಗೆ ಸ್ವಲ್ಪ ಅಕ್ಕಿ ಹಾಕು, ಹಿಂಗೆ ಹಿಂಗೆ ಮಾಡಿ.
ನೀವು ಅದೇ ಇದ್ರನ್ನ ಪವಿತ್ರ ಬಿಟ್ಟು ಹಿಂಗೆ ಸಿಕ್ಕವು. ಹಾ
ಆ ಸಮಿತ ಬಡಿಬೇಕು ಅಂತಲವ ಅದ್ರೊಳಗೆ ಇದ್ದ ಅಕ್ಕಿಯ ಅಕ್ಕಿಯ ಹಿಂಗ್ ಮಾಡಿ ಎಷ್ಟು ಜಾಸ್ತಿ ತೆಗಲ್ ಬತ್ ನೋಡು,
ಹಾ ಎರಡು ಕೈ
ಹೌದು
ಜಾಸ್ತಿ ತೆಗಿ.
ಹಾಕಿ
ಹಾ ತೆಗಿ, ಕೈ ಮೇಲೆ ಹಾಕು.
ಹೌದು, ಹಾಗೆ ಹಾಗೆ ಅದಷ್ಟು ಹಾಕು, ಅಷ್ಟು ಹಾಕು ಸಾಕು.
ಅದನ್ನ ಎರಡು ಪಾಲು ಮಾಡ್ಕೊಳ್ಳಿ ಹಿಂಗೆ.
ಎರಡು ಪಾಲ್ ಮಾಡ್ಕೊಳ್ಳಿ ನೀವು.
ರಾಮಚಂದ್ರ ಎರಡು ಪಾಲು ಮಾಡ್ತೀವಿ, ಬಲಗೈಲಿ ಒಂದಿಷ್ಟು, ಎಡಗೈಲಿ ಒಂದಿಷ್ಟು.
ಹಿಂಗ್ ಮಾಡಿ ಹಿಂಗ್ ಹಿಂಗ್ ಹಾಕವು.
ಹಾ ಹಿಂಗ ಎತ್ತ
ಹಾ
ಈ ಬಲಗೈಲಿ ಹಾಕು ಮಗನೇ,
ನರಾತ್ರ ಉಪಾಸನ ಓಂ ಅಗ್ನಯೇ ಸ್ವಾಹ
ಹಾಕು ಹಾಕು
ಹಾಕು
ಹಾಕ್ಬಿಡಿ. ಅಗ್ನಯೇ ನಮಃ.
ಸಮಿಧ ಹಾಕಣ.
ನಮಃ.
ಹಾ
ಆ ಸಮಿದ
ಇದು ಬಲ್ಕಿಂಗ್ ಕೈ ಹಾಕಿ.
ಹಾಕಿ.
ಓಂ
ಓಂ ಪ್ರಜಾಪತಯೇ
ಸಮೇತ ಸಹಿತವಾಗಿ ಹಾಕು.
ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ
ಸ್ವಾಹ ಪ್ರಜಾಪತಿ. ಆ
ಸಮಿಧಾನ ಹಾಕ್ಬಿಡು.
ನಮಃ.
ಸಮಿತನ್ನು ಹಾಕ್ಬಿಡಿ. ಅನ್ಯಾಮೇಕಾಂ ಸಮಿತಂ ಗೃಹೀತ್ವಾ ಮತ್ತೆ ಬೇರೆ
ತೂಷ್ಣೀಂ ಏಕಾಂ ಸಮಿದಮಗ್ನೌ ನಿಧಾಯ ಹಾಕು.
ಅದಲ್ಲ ಅದಲ್ಲ.
ಈ ಸಮಿದ ಹಾಕ್ತೀಯ ಮೊದಲು.
ಹಾಕು, ಇದು ಹಾಕಿ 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 ಹಾಕಿ.
ಏಕಾಂ ಅನ್ಯಾಮೇಕಾಂ ಸಮಿತಂ ತೂಷ್ಣೀಂ ಮುತ್ವಾ
ಹೌದು, ಈಗ ಅಷ್ಟು ಅವನ ಕೈಗೆ ಹಾಕು, ಅಷ್ಟು
ಇದು ಮತ್ತೆ ಕೈ ಹಾಕವು.
ಅದಿಷ್ಟು ಅಕ್ಕಿ
ಕೈಗೆ ಹಾಕು.
ಹಂಗೆ ಸಿಗ
ಕೈ ಬರ್ಮಾಡು. ಆ ನೀರು ಬಿಟ್ಟರೆ ಒಂದ್ಸಲ ಚೆಲ್ತೀವಿ.
ಹೌದು, ಅಷ್ಟು ಹಾಕು.
ಹಾ
ಹಾಂ, ಅದರಲ್ಲೇ ಬರ್ ಮಾಡು ಅದು.
ಅಕ್ಕಿ ಹಾಕು, ಎರಡು ಕೈಲಿ ಹಿಡ್ಕೊಂಡು
ಎರಡು ಕೈಲಿ ಬರ್ಕೊಂಡು
ಹಾಕು ಹಾಗೆ ಹಾಗೆ.
ಬರ್ಮಾಡ್ಬಿಡು.
ಓಂ ಸೂರ್ಯಾಯ ಸ್ವಾಹ. ಎರಡು ಪಾಲು ಮಾಡ್ತೀಯ
ಅತ್ಯುತ್ತರಂ ಪ್ರಾತರೋಪಾಸನ ಹೋಶ್ಯೆ.
ಮತ್ತೆ ಎರಡು ಪಾಲ್ ಮಾಡ್ಕ್ಯ.
ಓಂ ಸೂರ್ಯಾಯ ಸ್ವಾಹ ಸೂರ್ಯಾಯ
ಸ್ವಾಹ ಸೂರ್ಯಾಯ ನಮಃ.
ಸೂರ್ಯಾಯ ನಮಃ.
ಇದು ಹಾಕು.
ಮತ್ತೆ ಬಲಗೈಗೆ ಹಾಕ್ಕೊಂಡು ಓಂ ಪ್ರಜಾಪತಯೇ
ಓಂ ಪ್ರಜಾಪತಯೇ ಸ್ವಾಹ.
ಸಮಿತನ ಹಾಕ್ಬಿಡಿ.
ಆ ಸಮೇತ ಹಾಕು. ಈಗ ವ್ಯಾರತಿ
ವ್ಯಾಹೃತಿ ಭೂತ್ವಾ ಓಂ ಭೂ ಸ್ವಾಹ ಆಗ್ನೇಯನ ನಮಃ.
ಭೂ ಸ್ವಾಹ ಅಗ್ನಿನೋ ಭುವ ಸ್ವಾಹ ವಾಯುನೋ ಸ್ವ ಸ್ವಾಹ ಸೂರ್ಯನೋ ಭೂರ್ಭುವ ಸ್ವಾಹ ಪ್ರಜಾಪತಿ ನಮಃ.
ಓಂ ಭೋ ಸ್ವಾಹ ವಾಯವ ನಮಃ. ಸ್ವಾಹ ಸೂರ್ಯಾಯ ನಮಃ. ಓಂ ಭೂರ್ಭುವ ಸ್ವಾಹ ಪ್ರಜಾಪತಯೇ ನಮಃ.
ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ರಿ ಅಲ್ದ, ಅವನ ಹತ್ರ ಹಾಕಿ ಇಪ್ಪತ್ತಾರು ತುಪ್ಪ ಸ್ವಲ್ಪ ತೆಗಿ ಕೈ ಮುಟ್ಟಿಗೆ.
ಹಾಕಿದೆ ಹಾಕಿದೆ. ಸ್ವಲ್ಪ ಜಾಸ್ತಿ ಇಪ್ಪತ್ತಾರು ಆಹುತಿ ಹಾಕ್ರ ಹಾಕು.
ಓಂ ಅಗ್ನಯೇ ಸ್ವಾಹ ಹಾಕು,
ಹಾಕ ಇದು ಹಾಕಬಾರ್ದು.
ಆ ಚರುವ ಇದಿಷ್ಟು ಹಿಂಗೆ ಹೀಗೆ ಗೊತ್ತಲ್ಲ, ಹಿಂಗೆ ಹಾಕ್ತಾ ಬಂದ್ಬಿಡು.
ಅಗ್ನಿಗೆ ಹಾಕು.
ಹಾ, ಇಷ್ಟು ಹಾಕ್ತಾ ಬಂದ್ಬಿಟ್ರೆ ಆಯ್ತು.
ಓಂ
ಹಾ, ಹಾಕಿ ಇಪ್ಪತ್ತಾರು ಆಹುತಿ.
ಇಪ್ಪತ್ತಾರು ಆಹುತಿ ಸ್ವಲ್ಪ ಸ್ವಲ್ಪ ಕಡಿಮೆ
ಓಂ ಅಗ್ನಯೇ ಸ್ವಾಹ.
ಓಂ ಹೋಮಾಯ
ನೀ ಹಾಕು.
ಸ್ವಾಹ
ಹೋಮಾಯ.
ಸ್ವಾಹ.
ಸೋಮಾಯ ನಮಃ.
ಹಾಕು ಹಾಕು.
ಹಾಕಿ ಹಾಕಿ.
ಓಂ ಧ್ರುವಾಯ ಸ್ವಾಹ.
ಧ್ರುವಾಯ ನಮಃ.
ಓಂ ಧ್ರುವಕ್ಷಿತಯೇ.
ಧ್ರುವಕ್ಷಿತೇ ಅಚ್ಯುತಕ್ಷಿತೇ ಜಯಂತಾಯ ನಮಃ.
ಓಂ ಅಚ್ಯುತಕ್ಷಿತಯೇ. ಓಂ ಜಯಂತಾಯ. ಓಂ ಧರ್ಮಾಯ.
ಸ್ವಾಹ. ಧರ್ಮಾಯ ನಮಃ.
ಓಂ ಜ್ಞಾನಾಯ.
ಓಂ ಧರ್ಮಕ್ಷಯೇ ಸ್ವಾಹ. ಧರ್ಮಕ್ಷಯೇ ನಮಃ. ಓಂ ಧನ್ವಂತರಯೇ ಸ್ವಾಹ.
ಧರ್ಮಾತ್ಮಾನಾಯ.
ಧನ್ವಂತರೇ ನಮಃ.
ಓಂ ಧನ್ವಂತರಾಯೈ ಸ್ವಾಹ.
ಓಂ
ಓಂ ವಿದ್ಯಾಯೈ.
ವಿದ್ಯಾಯ ನಮಃ.
ಓಂ.
ಇವತ್ತಿನ ವ್ಲಾಗಲ್ಲಿ ನಾಂದಿ ಕಾರ್ಯಕ್ರಮ, ಗಣಪತಿಯ ಪೂಜೆ, ಹಾಗೆಯೇ ಸ್ವಲ್ಪ ಹಾಡನ್ನು ಕೂಡ ಕೇಳಿದ್ರಲ್ವ, ಹಳ್ಳಿ ಕಡೆ ಹಾಡುವಂಥ ಹಾಡನ್ನು. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದುವರೆದಂಥ ಭಾಗವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.